ವಿದ್ಯಾರ್ಥಿಗಳಿಗೆ ಓದಿನ ಜತೆಗೆ ಸ್ವಚ್ಛತೆಯ ಬಗ್ಗೆಯೂ ಅರಿವು ಮೂಡಿಸುವ ಜತೆಗೆ ವಿದ್ಯಾರ್ಥಿನಿಲಯಗಳ ಸುತ್ತಮುತ್ತ ಸ್ವಚ್ಛತೆಗೆ ಮೊದಲ ಆದ್ಯತೆ ನೀಡುವಂತೆ ತಾಪಂ ಇಒ ಶಶಿಧರ್ ಕಿವಿಮಾತು ಹೇಳಿದರು. ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ವಿದ್ಯಾರ್ಥಿ ನಿಲಯ ಪಾಲಕರಿಗೆ, ಸಿಬ್ಬಂದಿಗಳಿಗೆ ಆಯೋಜಿಸಿದ್ದ ಡೆಂಗ್ಯೂ ಅರಿವು ಕಾರ್ಯಾಗಾರದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾ. ಕಾಶಿ, ಸೊಳ್ಳೆ ಕಡಿತದಿಂದ ಡೆಂಗ್ಯೂ ರೋಗ ಬರುತ್ತದೆ. ಇನ್ನು ಈಡಿಸ್ ಈಜಿಪ್ಟಿ ಸೊಳ್ಳೆ ಕಡಿತದಿಂದ ಡೆಂಗ್ಯೂ ವೈರಸ್ ಸೋಂಕು ಹರಡುತ್ತದೆ.
ಅಲರ್ಜಿ ಆಗಲ್ಲ, ರಾಸಾಯನಿಕ ಅಲ್ಲ, ನ್ಯಾಚುರಲಿ ಮಾಡಿರುವಂಥದ್ದು. ಸೊ ಬೇವಿನ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಇವೆರಡು ಮಿಕ್ಸ್ ಮಾಡ್ಕೊಂಡು ಎಕ್ಸ್ಪೋಸ್ ಪಾರ್ಟ್ಸ್ ಹಚ್ಚೋದ್ರಿಂದ ಆ ಸೊಳ್ಳೆ ಕಡಿತವನ್ನು 4 ಗಂಟೆಗಳವರೆಗೆ ಅವಾಯ್ಡ್ ಮಾಡಬಹುದು.
ರಕ್ತನಾಳಗಳಿಗೆ ಈ ವೈರಸ್ ಹಾನಿ ಉಂಟುಮಾಡುತ್ತದೆ. ಜತೆಗೆ ರಕ್ತಕಣಗಳ ಸಂಖ್ಯೆಯಲ್ಲಿ ಗಣನೀಯ ಸಂಖ್ಯೆಯಲ್ಲಿ ಇಳಿಕೆಯಾಗಿ ಅಂಗಾಂಗ ವೈಫಲ್ಯ ಮತ್ತು ಕೆಲವೊಮ್ಮೆ ಜೀವಕ್ಕೂ ಸಂಚಕಾರ ತರಬಹುದು.
ಸೊ ಇದು ಬೈಟ್ ಪ್ರಿವೆನ್ಷನ್.
ಲಕ್ಷಣಗಳು ಜ್ವರ, ತಲೆನೋವು, ವಾಂತಿ, ಕಣ್ಣು ಊದಿಕೊಂಡು ನೋವು ಉಂಟಾಗುವುದು, ಕೈ ಕಾಲುಗಳಲ್ಲಿ ಸೆಳೆತ, ನೋವು, ಆಯಾಸ ಉಂಟಾಗಬಹುದು.
ಮತ್ತೆ ಮಲಗಬೇಕಾದ್ರೆ ಯಾರೇ ಮಲಗಲಿ, ಎಷ್ಟೊತ್ತಲ್ಲೇ ಮಲಗಲಿ, ಹಗಲಿರ್ಲಿ, ರಾತ್ರಿರ್ಲಿ, ಕೊನೆಗೆ ಅದು ಉಲ್ಬಣಗೊಂಡಾಗ ಒಂದು ವಾರ 10 ದಿವಸ ಆದ್ಮೇಲೆ ಹಾಸ್ಪಿಟಲ್ಗೆ ಬರೋದು.
ಪ್ರಮುಖವಾಗಿ ಡೆಂಗ್ಯೂ ಜ್ವರ ಸೊಳ್ಳೆ ಕಡಿತದಿಂದ ಉಂಟಾಗುತ್ತದೆ ಮತ್ತು ಹರಡುತ್ತದೆ.
ಸೊ ಆಗಾಗಲೇ ಅವ್ರಿಗೂ ಲೇಟ್ ಸ್ಟೇಜ್ ಆಗಿರುತ್ತೆ, ಪ್ಲಸ್ ಸಮಾಜಕ್ಕೂ ಕೂಡ ಕಂಟಕ.
ಹೀಗಾಗಿ ಸೊಳ್ಳೆ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಬೇಕು. ನೀರು ಶೇಖರಣೆಯಾಗುವ ಯಾವುದೇ ಪ್ರದೇಶವಿದ್ದರೂ ಶುಚಿಗೊಳಿಸುವುದು ಅಗತ್ಯ.
ಸೊ ಅದರಿಂದ ಅರ್ಲಿ ಡಯಾಗ್ನೋಸಿಸ್ is important.
ಜತೆಗೆ ಮನೆ ಸುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ಸೊಳ್ಳೆ ನಿವಾರಕ ಬಳಕೆಯು ಸೂಕ್ತವಾಗಿದೆ ಎಂದು ತಿಳಿಸಿದರು.
ಇದು ಮಲೇರಿಯಾದ ABCD.
ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣಾಧಿಕಾರಿ ದೇವಲನಾಯ್ಕ, ಬಿಸಿಎಂ ಅಧಿಕಾರಿ ರಮೇಶ್, ಎಸ್ಟಿ ವಿಭಾಗ್ ಶಿವರಾಜ್, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಇತರರಿದ್ದರು.
ಇದು ಡೆಂಗಿ, ಚಿಕನ್ ಗುನಿಯಾ, ಸೊ ಇವೆಲ್ಲದರ ವಾಹಕ Aedes is joint pains, nausea, vomiting, abdominal pain ಇವೆಲ್ಲ ಇರುತ್ತೆ. ಸೊ ತಲೆನೋವು, ಮಾಮೂಲಿ ಬರುವಂತಹ ತಲೆನೋವು, ಡೆಂಗಿನಲ್ಲಿ ಬರುವಂತಹ ತಲೆನೋವು ಏನಪ್ಪಾ ವ್ಯತ್ಯಾಸ ಅಂದ್ರೆ, ಕಣ್ಣಿನ ಹಿಂಭಾಗದಲ್ಲಿ ತಲೆನೋವು ಇರುತ್ತೆ. ಸೊ ಬೇರೆ ಎಲ್ಲ ತಲೆನೋವು ಅಷ್ಟೊಂದು ಇರಲ್ಲ, ಡೆಂಗಿನಲ್ಲಿ ಬಹಳ ತಲೆನೋವು ಇರುತ್ತೆ. ಅದರ ಜೊತೆಯಲ್ಲಿ ಮೈಕೈ ನೋವು ಇರುತ್ತೆ.